ಅಯ್ಯಪ್ಪ, ಮೀನು ಬಿತ್ತು. ಸದ್ಯಕ್ಕೆ ಒಂದು ಮೀನು ಬಿತ್ತು. ಓಕೆ, ಲಾಟ್ರಿ ಒಂದು ಒಂದು ಮೀನು ಸಿಕ್ಕಿದೆ. ಒಂದು ಮೀನು ನಮ್ಮ ಸ್ಟಾರಿಗೆ ಒಂದು ಮೀನು ಸಿಕ್ಕಿದೆ. ಏನು ಹೇಳಕ್ ಹಾಕ್ಬೇಕು, ಮೀನುಗಳು ಹಿಡಿಬೇಕು. ಎಷ್ಟು ಶಾರ್ಪ್ ಆಗಿದೆ ನೋಡಿ ಈ ಜಿಲೇಬಿದು. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಒಂದು ಹೊಸ ಬ್ಲಾಗ್ ಅಂತಲೇ ಇಟ್ಕೊಳ್ಳಿ. ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ತೋರ್ಸೋಣ ಬನ್ನಿ. ಫಸ್ಟು ಫಸ್ಟ್ ಮುಖ ನಮ್ಮ ಮುಖ ತೋರ್ಸ್ಕೊಬಿಡೋಣ. ಇವ್ರು ಏನೋ ದೊಡ್ಡದಾಗಿ ಅಲ್ಲಿ ಕೆರೆ ಹತ್ರ ಒಂದು ಬಲೆ ಬಿಸಿದಾರಂತೆ, ಅದರಲ್ಲೇನೋ ಮೀನು ಸಿಗ್ಬೋದು ಅಂತ ಬೆಳಗ್ಗೆ ಬೆಳಗ್ಗೆ ಎದ್ದು ಹೋಗ್ತಾ ಇದ್ರು. ನಾನು ಎಲ್ಲಿಗೆ ಅಂತ ಕೇಳುವಾಗ ಈ ಥರ ಬಲೆ ಹಾಕಿದ್ದೀನಿ, ಮೀನು ನೋಡಕ್ಕಂತ ಹೋಗ್ತಾ ಇದ್ದೀವಿ ಇವಾಗ. ಮಗಂದು ಎಷ್ಟೆಷ್ಟು ದೊಡ್ಡ ಮೀನು ಸಿಕ್ಕೈತೋ ಗೊತ್ತಿಲ್ಲ, ನೋಡೋಣ ಬನ್ನಿ ಆಯಿತಾ. ಹೊಸದಾಗಿ ಒಂದೊಂದು ಹೊಸ ಹೊಸ ಕಂಟೆಂಟ್ ಹುಡ್ಕೋಣ. ಏನು ಬುರ? ಹ್ಞೂ ರೈಟ್, ಮುಂದೆ ಹೋಗ್ಕೊಂಡು ಮಾತಾಡ್ಕೊಂಡು ಹಂಗೆ ಹೋಗೋಣ ಬನ್ನಿ. ಅಲ್ಲಿ ಮೀನು ನೋಡೋಣ ಎಷ್ಟು ಸಿಕ್ಕಿದೆ ಅಂತ. ಸೂಪರಾಗಿ ಸನ್ಲೈಟ್ ಇದೆ ಅಂದರೆ ಬಿಸಿಲು ಸೂಪರಾಗಿ ಬಂದಿದೆ ಮಾತ್ರ. ನೋಡ್ರಪ್ಪ, ಇದೇ ಆ ಕೆರೆ ಆಗಿರುತ್ತೆ. ಎಲ್ಲೆಲ್ಲಿ ಬಲೆ ಹಾಕಿದಾರೋ ಈ ಕೆರೆಯಲ್ಲಿ, ಎಲ್ಲೆಲ್ಲಿ ಮೀನು ಹಾಕಿದಾರೋ ಒಂದು ಗೊತ್ತಿಲ್ಲ. ವಾಟ್ರಸ್ ಇದೇ ನಮ್ಮ ಕೆರೆ. ಹ್ಞೂ ಒಂದು ವಿಷಯ ಏನು ಗೊತ್ತಾ, ಮುಂಚೆನೇ ಯಾರೋ ಬಂದು ದೇಬ್ಕೊಂಡು ಹೋಗ್ಬಿಟ್ಟವ್ರೆ. ನಮ್ಮ ಹುಡುಗರು ಹಾಕಿದ್ದು ಬಲೆ ಮೋಸ ಮೋಸ ಆಗಿದೆ, ಮೋಸ. ಬನ್ನಿ. ಓ ಇದ್ಯಾವಪ್ಪ, ಬಾ ಹೇಯ್ ಬಲ್ಲಿ ಇಲ್ಲಿ ಬಾ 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 ಬಾರ ಹುಲಿ, ಬಾ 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 ಬಾ. ನೀನು ಎಷ್ಟು ಚೆನ್ನಾಗಿದ್ಯಪ್ಪ. ಹಾಂ ಸೂಪರ್. ಬಾ, ಏನು ಮಾಡಲ್ಲ ಬಾ. ಇದೇ ಕೆರೆ ನೋಡ್ಕೊಳ್ಳಿ, ಇದೇ ಆ ಒಂದು ಕೆರೆ ಆಯಿತಾ. ಇದರಲ್ಲಿ ಆಲ್ರೆಡಿ ನಮ್ಮ ನಮ್ಮವರು ಏನೋ ಗಾಣೆಲ್ಲ ಹಾಕಿದ್ರು ಮೀನು ಹಿಡಿಯೋಕ್ಕೆ, ನೈಟ್ ಹಾಕಿ ಹೋಗಿದ್ದು. ಯಾರೋ ಬಂದು ಮೀನನ್ನೇ ಕತ್ಕೊಂಡು ಹೋಗ್ಬಿಟ್ಟವ್ರೆ. ಏನು ಮಾಡೋದು ಪಾಪ, ನಮ್ಗಿಂತ ಮುಂಚೆನೇ ಎಂಟ್ರಿ ಹೊಡೆದ್ಬಿಟ್ಟವ್ರೆ. ಇನ್ನು ಮುಂದೆ ಒಂದು ಕೆರೆ ಇದೆ, ಇದೊಂದು ಕೆರೆ ಬ್ಯಾಕಲ್ಲಿ ನೋಡ್ಕೋಬೇಡಿ, ಇದೊಂದು ಸೂಪರ್ ಕೆರೆ. ಹಾಗೆ ನೋಡಿ ಮುಂದೆ ಒಂದು ಕೆರೆ ಇದೆ ಆಯಿತಾ. ಇವಾಗ ಅಲ್ಲಿ ಎಲ್ಲಿ ಅಲ್ಲಿ ಒಂದು ಬಲೆ ಹಾಕಿದ್ದಾರೆ, ಅದು ಯಾರು ಬಲೆ ಹಾಕಿದ್ದು ಗೊತ್ತಿಲ್ಲ. ಅದ್ರಲ್ಲಿ ಮೀನು ಸಿಕ್ಕಿದ್ರೆ ನಾವು ಎತ್ಕೊಂಡು ಹೋಗೋಣ ಅಂತ ಇವ್ರು ಹೇಳ್ತಾ ಇದ್ದಾರೆ. ನೋಡೋಣ ಮೀನು ಸಿಗುತ್ತೆ ಅಂತ. ಅದರಲ್ಲಿ ಅಂತ ದೊಡ್ಡ ಮೀನುಗಳು ಏನಿಲ್ಲ, ಅದರ ಕೆರೆ ಮಾತ್ರ ಮಸ್ತಾಗೈತೆ, ನೋಡ್ತಾ ಇರ್ಬೋದು. ಇದರಲ್ಲಿ ಪಕ್ಕ ಒಂದಿನ ಡೈ ಹೊಡೆದು ನಿಮಗೆ ಒಂದು ವಿಡಿಯೋ ಮಾಡ್ತೀನಿ ಆಯಿತಾ. ದೊಡ್ಡ ಕೆರೆ ಇದು, ಸಿಕ್ಕಾಪಟ್ಟೆ ದೊಡ್ಡ ಕೆರೆ, ಸೂಪರಾಗಿದೆ. ನೋಡುವ ಈಗ ನಮ್ಮವರು ಎಷ್ಟು ಮೀನು ಹಿಡಿತಾರೆ, ಎಷ್ಟು ಮೀನು ಸಿಗುತ್ತೆ ಅಂತ. ಆದರೆ ಪಾಪ ನಮ್ಮ ಹುಡುಗರು ಕಷ್ಟಪಟ್ಟು ಗಾಣ ಹಾಕಿದ್ರು, ಅಲ್ಲಿ ಮೀನು ಸಿಕ್ಕಿದ್ನ ಯಾರೋ ಬಂದು ಎತ್ತಕೊಂಡು ಹೋಗ್ಬಿಟ್ರು. ಆದರೆ ಮೀನು ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಲಾಟ್ರಿ ನೋಡೋಣ ಎಷ್ಟು ದೊಡ್ಡ ಮೀನು ಸಿಗುತ್ತೆ. ನಾನು ಕುತೂಹಲದಿಂದ ನೋಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಹಂಗೆ ನೋಡೋಣ.
ಬಲೆ ತೆಗಿತಾ ಇದ್ದಾರೆ. ಸೈಡ್ ಸೈಡಲ್ಲೇ ಹಾಕಿರೋದು ಬಲೆ, ಇದು ದೊಡ್ಡದು ಏನಲ್ಲ. ಒಂದೇ ಒಂದು ಸಣ್ಣ ಮೀನು ಸಮೇತ ಸಿಕ್ಕಿಲ್ಲ ಆಯಿತಾ. ಆದರೆ ಇನ್ನೊಂದು ದೊಡ್ಡ ಪ್ಲೇಸ್ ಇದೆ, ದೊಡ್ಡ ಜಾಗ ಇದೆ, ಅಲ್ಲಿ ದೊಡ್ಡ ದೊಡ್ಡ ಮೀನುಗಳಿದೆ. ಅಲ್ಲಿ ಹೋಗಿ ಒಂದು ವೀಡಿಯೋ ಮಾಡೋಣ, ಮಸ್ತಾಗಿ ಇರುತ್ತೆ ಆಯಿತಾ. ಹಾಂ ಬನ್ನಿ ಹೋಗೋಣ ಇವಾಗ. ಅಷ್ಟೇ, ನಮ್ಮ ಸ್ನೇಹಿತರಿಗೆ ಯಾರಿಗೂ ಮೀನು ಸಿಕ್ಕಿಲ್ಲ. ಇವ್ರ ಪಾಪ ಬೇಜಾರಾಯ್ತಿದ್ದಾರೆ ನಮ್ಮ ಹರಿಯಾಣ, ಅಯ್ಯೋ ಮೀನು ಸಿಕ್ಕಿಲ್ಲ ಅಲ್ಲ ಅಂತ ಬೇಜಾರು ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಯಾರು ಕತ್ಕೊಂಡೋದ್ರು ಪರವಾಗಿಲ್ಲ, ನಮ್ಮ ಕಣ್ಣು ಮುಂದೆನೇ ಕತ್ಕೊಂಡು ಹೋಗ್ಬಿಟ್ರು. ನೋಡಿದ್ರು ನಾವು ಸುಮ್ಮನೆ ಆಗ್ಬಿಟ್ಟು. ನೆಕ್ಸ್ಟ್ ಸಾರಿ ದೊಡ್ಡ ಮೀನೇ ಹಿಡ್ದಾಕನ, ಒಂದು ಹತ್ತು ಕೆ ಜಿ ಮೀನು ಪಕ್ಕ ಹಿಡ್ದು ಎತ್ತಾಕನ. ನೋಡ್ತಾ ಇರ್ಬೋದು, ಹತ್ತು ಕೆ ಜಿ ಮೀನು ಇದೆ ಅಂತ ಡೌಟು, ನೋಡೋಣ ಆಯಿತಾ. ಹೊಸ ಬ್ಲಾಗ್ ಮಾಡೋಣ ಅಂದ್ರೆ ಏನು ಮಾಡೋಣ? ನಮ್ಮ ಸ್ಟಾರಿಗೆ ಒಂದೇ ಒಂದು ಮೀನು ಸಿಕ್ಕಿಲ್ಲ, ಒಂದು ಸಣ್ಣ ಮೀನು ಸಿಪ್ಪಿ ಸಿಕ್ಕಿಲ್ಲ. ಆದರೆ ಗಾಣ ಹೇಗೆ ಹಾಕಿದ್ದಾರೆ ಅಂತ ತೋರ್ಸೋಣ. ಗಾಣನ ಕಿತ್ಕೊಂಡೋಗಿರ್ಬೋದು, ಅವ್ರು ಹೇಳೋಕ್ಕಾಗಲ್ಲ. ಸಿಗುವ. ಹ್ಞೂ ಪಾಪ ನಿರಾಸೆ, ನಿರಾಸೆಯಿಂದ ಬರ್ತಾ ಇದ್ದಾರೆ. ಮೀನಿಲ್ಲ ಏನಿಲ್ಲ, ಪರವಾಗಿಲ್ಲ, ನೋಡೋಣ. ಒಂದು ಮೀನಾದ್ರೂ ಸಿಕ್ಕಿದ್ರೆ ನಾನು ನನಗೆ ನಾನು ನಿಮ್ಗೆ ತೋರ್ಸೋಣ. ಒಂದು ಸಣ್ಣ ಮೀನಾದ್ರೂ ಸಿಕ್ಕಿದ್ರೆ ಖುಷಿ ಆಗ್ತಿತ್ತು ಅಂದ್ಕೊಂಡೆ. ನಮ್ಮ ಸ್ಟಾರಿಗೆ ಸಣ್ಣ ಮೀನಲ್ಲ, ಒಂದು ಸಣ್ಣ ಕಪ್ಪೆ ಸಮೇತ ಸಿಕ್ಕಿಲ್ಲ. ಪರವಾಗಿಲ್ಲ, ಮತ್ತೆ ಸಿಗುವ. ಟಾಟಾ ಬಾಯ್. ಎಲ್ಲೋ ಅಲ್ಲಿ ಒಂದು ದೊಡ್ಡ ಒಂದು ಇದೈತೆ ಹೊಳೆ, ತೋರ್ಸೋಣ ಬನ್ನಿ ನಿಮ್ಗೆ ಮೀನು. ಏ ಇವ್ರು ಹ್ಞೂ ಬಿದ್ದು ಎದ್ದು ಒದ್ದಾಡಿ ಬರ್ತಾ ಇದೀವಿ. ಇಲ್ಲಿ ಮುಂದೆ ಇದೆ, ಬನ್ನಿ ತೋರ್ಸೋಣ. ಅಂದರೆ ಮಸ್ತಾಗಿ ಒಂದು ಒಳ್ಳೆ ಪ್ಲೇಸು. ಇಲ್ಲಿ ಎಷ್ಟೆಷ್ಟು ದೊಡ್ಡ ಮೀನಿದೆ ಅಂದರೆ ಇವ್ರನ್ನ ಇವನ್ ಮಗನ ಕೇಳ್ಬಿಟ್ಟು ನಿಮಗೆ ನಾನು ಹೇಳ್ತೀನಿ. ಇವರು ದೊಡ್ಡ ಮೀನು ಫೈಟ್ರಪ್ಪ ಇವರು. ಎಷ್ಟು ಮೀನನ್ನ ಬಡ್ದು ಬಾಯ್ ಹಾಕಿದ್ರೆ ಲೆಕ್ಕ ಇಲ್ಲ. ಮೀನು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಎಷ್ಟು ಕೆರೆಗೆ ಎಲ್ಲ ಧುಮುಕಿ ಬಂದವನ ಗೊತ್ತಿಲ್ಲ. ಒಟ್ರಾಸು ನಾನು ಇನ್ನೊಂದೇನು ಗೊತ್ತಾ, ನಾನು ಮಾತಾಡೋದು ಕರೆಕ್ಟಾಗಿ ಆ ಮನುಷ್ಯನಿಗೆ ಅರ್ಥ ಆಗಲ್ಲ ಆಯಿತಾ. ಹಂಗಾಗಿ ಏನೇ ಉಗಿದ್ರು ಬೈದ್ರು ಅವ್ರು don't care ಆಯಿತಾ. ದೊಡ್ಡ ದೊಡ್ಡ ಕೆರೆ ಇಲ್ಲಿ ತೋರಿಸ್ಕೊಟ್ಟೆ, ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಸೂಪರಾಗಿ ನೀರು ಬರ್ತಾ ಇದೆ, ನೋಡ್ತಾ ಇರ್ಬೋದು. ಡ್ಯಾಮ್ ಅದು ಆಯಿತಾ. ಅದ್ರದ್ದು ಕೊನೆಯದಾಗಿ ಇನ್ನೊಂದಿದೆ, ಅದನ್ನ ತೋರ್ಸೋಣ. ನೀವು ಅದು ನೋಡ್ಬಿಟ್ರೆ ಸೈಕಾಗಿ ಹೋಯ್ತೀರ. ನಾನು ನೋಡಿಲ್ಲ, ಇಲ್ಲಿಗೆ ಬಂದಿದ್ದೆ, ಮೀನೆಲ್ಲ ಕಟ್ಕೊಂಡೋಗಿದ್ದೀವಿ ನಾವು ಅಷ್ಟೇ. ಬಂದು ಒಂದು ಸುಮಾರು ಒಂದು ಬರೀ ಕತ್ತಿಲಿನೇ, ಅದ್ರ ಗಾಣ ಹಾಕಿಲ್ಲ ಬಲೆ ಹಾಕಿಲ್ಲ, ಬರೀ ಕತ್ತಿಲಿನೇ ಒಂದು ಎರಡು ಮೂರು ಕೆ ಜಿ ಮೀನು ಕಟ್ಕೊಂಡು ಹೋಗಿದ್ದೀವಿ ಒಂದು ಸಾರಿ ಬಂದು. ಅಂದ್ರೆ ಅಷ್ಟೊಂದು ದೊಡ್ಡ ಮೀನೇನಲ್ಲ. ಈ ಮನುಷ್ಯ ಮಾತ್ರ ಹೆವಿ ಎಕ್ಸ್ಪರ್ಟಪ್ಪ ಮೀನು ಕಡಿಯೋದ್ರಲ್ಲಿ, ತುಂಬ ಬ್ರಿಲಿಯಂಟು. ಬನ್ನಿ ಮುಂದೆ ನೋಡ್ಕೊಂಡು ಹೋಗೋಣ. ಆದರೆ ಒಳ್ಳೆ ನೇಚರ್ ಆಯಿತಾ. ಆದರೆ ಇಲ್ಲಿ ನೋಡಿ ಪೇಪರ್ ಕವರು ಅದು ಇದೆಲ್ಲ ಹಾಕಿ ನೇಚರ್ನ ಹಾಳು ಮಾಡ್ತಾರೆ. ಅದೇ ಬೇಜಾರಾಗೋ ವಿಷಯ. ಏನೇನೋ ತಗೊಬಂದು ಏನೇನೋ ತಿಂದು ಇಲ್ಲೇ ಹಾಕ್ಬಿಟ್ಟು ನೋಡಕ್ಕೆ ಬರ್ತಾರೆ ಅಲ್ವಾ, ಹಾಗೆ ಹಾಕಿ ಹೋಗ್ತಾರೆ, ತುಂಬ ಬೇಜಾರಾಗುತ್ತೆ ಆಯಿತಾ. ಆದರೆ ಬ್ಯೂಟಿಫುಲ್ ಆಗಿರೋ ನೇಚರ್ ಅಂತಲೇ ಇಟ್ಕೊಳ್ಳಿ, ಮಸ್ತಾಗೈತೆ, ಸಮುದ್ರ ಥರನೇ ಐತೆ ಸ್ವಾಮಿ. ಇಲ್ಲೇ ಕಡ್ದಿದ್ದು ಮೀನಪ್ಪ, ಹೆವಿ ಮೀನು.
ಪದಂ ಮಸ್ತ್ ಆಗೈತೆ ಪ್ಲೇಸು. ನನ್ ಮಗನ್ ನೆಗದ್ ಬಿದ್ರೆ ಅಷ್ಟೇ ಹೋಯ್ತು ಕತೆ. ಹೆಂಗಪ್ಪ ಕರ್ಕೊಂಡು ಬನ್ನಿ ಹೋಗೋಣ, ಮೆಲ್ಲ ಹೋಗ್ಬೇಕು, ಇಲ್ಲಾಂದ್ರೆ ಅಷ್ಟೇ. ನನ್ಗೇನಿಲ್ಲ, ಫೋನ್ ಬಿದ್ದೋಗ್ಬಿಟ್ರೆ ಅಷ್ಟೇ. ಓಕೆ ಓಕೆ, ಬ್ಯೂಟಿ ಆಗೈತೆ ಮಾತ್ರ, ಸೂಪರ್ ಆಗೈತೆ. ಬ್ಯೂಟಿ ಅಂದ್ರೆ ಬ್ಯೂಟಿ ಸಿಕ್ಕಾಪಟ್ಟೆ. ಬೆಳಗ್ಗೆ ಬೆಳಗ್ಗೆ ಬಂದು ಇಲ್ಲಿ ಚೆನ್ನಾಗಿ ಒಂದ್ ಡೈ ಹೊಡೆದು ಒಂದ್ ಈಜು ಹೊಡ್ಕೊಂಡು ಹೋಗ್ಬೇಕು, ಮಸ್ತಾಗಿರುತ್ತೆ. ಮುಂದೆ ಹೋಗೋಣ, ನೀರೇ ನೀರು. ಸೌಂಡ್ ಸೌಂಡ್ ಕೇಳಿ, ಆದ್ರೆ ಬಿದ್ರೆ ಮಾತ್ರ ಫೋನ್ ಹೋಯ್ತು, ನಾನು ಹೋಯ್ತು. ಹಾ ಓಕೆ ಓಕೆ ಡನ್. ನಡ್ಕೊಂಡು ಹೋಗೋವಾಗ ಹುಷಾರಾಗಿ ನಡ್ಕೊಂಡು ಹೋಗ್ಬೇಕಪ್ಪ, ಮಿಸ್ ಆದ್ರೆ ಅಷ್ಟೇ. ಮಿಸ್ಸು ಜಸ್ಟ್ ಮಿಸ್ಸು ಎಟ್ಲಾಮು. ಹಾ ರೈಟ್. ನನ್ ಮಗನ್ ಬಿದ್ರೆ ಏನು ಉಳಿಯಲ್ಲ. ಎಷ್ಟು ದೊಡ್ಡದಂದ್ರೆ ಎತ್ತಾಕೊಂಡೋಗಿ ಎಲ್ಲೆಲ್ಲ ಹಾಕ್ಬಿಡ್ತದೆ. ಹುಷಾರಾಗಿ ಹೋಗ್ಬೇಕು ಆಯ್ತಾ, ಮಿಸ್ ಆದ್ರೆ ಅಷ್ಟೇ.
ಹೋಗೋಣ ಇರಿ. ನನಗೇನಿಲ್ಲ, ಫೋನ್ ಎಲ್ಲಾದ್ರೂ ಬಿದ್ದೋದ್ರೆ ಬೇಜಾರು, ಫೋನ್ ಹೋಗ್ಬಿಡ್ತಲ್ವಾ ನೋಡಿ ಎಷ್ಟು ಫೋನ್ ಹೋಗ್ಬಿಟ್ರೆ ಹೋಯ್ತು ಕತೆ. ನನ್ ಫೋನ್ ಹೋದ್ರೆ ನನ್ ಫೋನೇ ನನ್ ಜೀವ. ನನ್ ಫೋನ್ ಇಲ್ಲಾಂದ್ರೆ ಅಷ್ಟೇ, ಏನ್ ಮಾಡಕ್ಕಾಗಲ್ಲ. ಅಂದ್ರೆ ನನ್ videos, Instagram I D, YouTube I D ಎಲ್ಲ ಇದ್ರಲ್ಲೇ ಇದೆ. ಕಷ್ಟಪಟ್ಟು ನಿಮ್ ಪ್ರೀತಿನ ಸಂಪಾದನೆ ಮಾಡಿದೀನಿ. ನೋಡಿದ್ರೆ ಫೋನ್ ಬಿದ್ದಾದ್ರೆ ಏನ್ ಮಾಡೋಣ ಬನ್ನಿ. ಸಾಕು ಬನ್ನಿ ಹೋಗೋಣ. ಇವಾಗ ಮಿಸ್ ಆದ್ರೆ ಹೋಯ್ತು, ಸ್ಕಿಡ್ ಆಗ್ತಾ ಇದೆ. ಓ ಇನ್ನೊಂದು ವಿಷಯ ಹೇಳ್ತೀನಿ, ಆಮೇಲೆ ದಾಟಿದ ಮೇಲೆ ಒಂದು ವಿಷಯ ನಿಮ್ಗೆ ಹೇಳ್ತೀನಿ ಬನ್ನಿ. ಹೋಗೋಣ ಇವಾಗ ಮುಂದೆ ಮುಂದೆ ಹೋಗೋಣ. ಸೂಪರ್ ಆಗಿತ್ತು. ಇಲ್ಲಿ ಮೀನ್ ಹಿಡಿಯಕ್ ಬರ್ಬೇಕು ನೈಟ್ ಅಲ್ಲಿ. ದೊಡ್ಡ ದೊಡ್ಡ ಮೀನುಗಳಿದೆ, ಒಂದು ಮನುಷ್ಯನ ನುಂಗೋ ತರನೇ ಐತೆ ಮೀನುಗಳು. ಅಲ್ಲೇ ಹೋಗೋಣ ಇವಾಗ. ಇದೇನ್ ನೋಡ್ತಾ ಇದ್ದೀರಾ, ಇದೆಲ್ಲ ಫುಲ್ ಮಶಾಣ ಆಯ್ತಾ. ಈ ಪ್ಲೇಸ್ ಫುಲ್ಲು ಮಶಾಣ. ಪಾಪ ಯಾರ್ಯಾರೆಲ್ಲ ಹೋಗ್ಬಿಟ್ಟವ್ರೆ, ಬೇ ಅವ್ರ ವಿಷಯ ಬೇಡ. ಮೀನುಗಳಿದೆ
ಮೀನು.
ಇಲ್ಲೆಲ್ಲ ನೋಡಿ, ತುಂಬ ಮೀನುಗಳು ಓಡಾ ಓಡಾಡ್ತಿದೆ ಆಯ್ತಾ. ಸ್ವಲ್ಪ ಬಾಟ್ಲ್ ಗಿಟ್ಲೆಲ್ಲ ಹಾಕಿ ಫುಲ್ ಗಲೀಜು ಮಾಡಿಟ್ಟಿದ್ದಾರೆ. ಒಳ್ಳೆ ನೇಚರ್ ಇದು. ಈ ಪ್ರಕೃತಿ ಪ್ರಕೃತಿ ಇದೆ ಅಲ್ವಾ, ನೇಚರ್ ಕೊಟ್ಟಿರೋ ಗಿಫ್ಟ್ ನಮಗೆ. ಅಂದ್ರೆ ಸಾರಿ, ನೇಚರ್ ಕೊಟ್ಟಿರೋ ಗಿಫ್ಟ್ ಅಂತೆ, ದೇವ್ರು ಕೊಟ್ಟಿರೋ ಗಿಫ್ಟ್ ಇದು ಪ್ರಕೃತಿ ಆಯ್ತಾ. ಇದು ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಹಾಳು ಮಾಡ್ತಾ ಇದೀವಿ. ನಿಜವಾಗ್ಲೂ ಅಷ್ಟು ಬೇಜಾರಾಗುತ್ತೆ, ಎಷ್ಟು ಕಸಗಳಾಗ್ತಿದ್ದಾರೆ ಅವ್ರ ಮನೆಯಿಂದ ಇರೋ ಬರೋದಲ್ಲ. ಹಾ ಶಾಪ್ ಓಕೆ, ಲಾಟ್ರಿ ಒಂದು ಒಂದು ಮೀನು ಸಿಕ್ಕಿದೆ. ಒಂದು ಮೀನ್ ನಮ್ಮ ಸ್ಟಾರಿಗೆ ಒಂದು ಮೀನು ಸಿಕ್ಕಿದೆ. ಏನು ಹೇಳಕ್, ಪ್ರಕೃತಿ ದೇವ್ರು ಕೊಟ್ಟಿರೋದಲ್ವಾ, ಇದನ್ನ ನಾವು ಇದು ಮಾಡಬಾರ್ದು, ಏನೋ ಹಾಳು ಮಾಡಬಾರ್ದು. ಕಾಪಾಡ್ಕೋಬೇಕಾದ್ರೆ ಎಷ್ಟು ಜಾಗ ತೋ ನೋಡಿ, ಎಷ್ಟು ಕಸ, ಎಷ್ಟು ಏನೇನು ಬಾಟಲ್ ಹಾಕಿದ್ದಾರೆ, ಏನೇನು ಕಸ ಹಾಕಿದ್ದಾರೆ, ಫುಲ್ ಏನೇನು ಹಾಕಿದ್ದಾರೆ ಅಲ್ಲ. ನನ್ನ ಮಗ ಇಲ್ಲೆಲ್ಲ ಫುಲ್ ಮಸಣ ಐತೆ.
ಮಚ್ಚಾ ಇರಿ, ಒಂದು ಮೀನು ಸಿಕ್ತಂತೆ ನೋಡ್ಕೊ ಬರ್ತೀನಿ. ಮತ್ತೆ ಇಷ್ಟು ಚೆನ್ನಾಗಿರೋ ಜಾಗದಲ್ಲಿ ನೋಡ್ತಾ ಇರ್ಬೋದು ಮಶಾಣಗಳು. ಇದೆಲ್ಲ ಮಶಾಣ, ಇದೆಲ್ಲ ಫುಲ್ಲು, ಇದೆಲ್ಲ ಈಗ ನೀರಲ್ಲಿ ತುಂಬೋಗಿದಲ್ವಾ, ಇದೆಲ್ಲ ಫುಲ್ಲು ಸಮಾಧಿಗಳು. ಒಂದು ಒಳ್ಳೆಯ ಒಂದು ಇರೋ ಒಂದು ಜಾಗದಲ್ಲಿ ಏನಕ್ಕೆ ಹಿಂಗೆಲ್ಲ ಮಾಡ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಆದರೂ ಬೇಜಾರಾಗುತ್ತೆ ನನಗೆ. ಪ್ರಕೃತಿಯಲ್ಲಿ ನೋಡಿ, ಇದೊಂದು ಎಷ್ಟು ಒಳ್ಳೆಯ ಒಂದು ವಿಷಯ, ಇದನ್ನ ಹಾಳು ಮಾಡೋಕ್ಕೆ ನೋಡ್ತಾರೆ, ಹಾಳು ಮಾಡೋಕ್ಕಿದ್ದಾರೆ, ಅದ್ರಲ್ಲಿ ಬೇರೆ ವಿಷಯ. ಮತ್ತು ಮಲಗಿರೋರು ಆಮೇಲೆ ಗೊಪ್ಪ ಗಿಪ್ಪ ಮಾಡ್ಕೋಬೇಡಿ ಕಣ್ರಪ್ಪ, ಆ ಥರ ಅಲ್ಲ ನಾನು ಹೇಳ್ತಾ ಇರೋದು. ನೇಚರ್ ಅಲ್ವಾ, ತುಂಬ ಚೆನ್ನಾಗಿರೋ ನೇಚರು ಎಲ್ಲ ಕಡೆನೂ ಆಯಿತಾ. ಇಲ್ಲಿಗೆ ಹೋಗೋಕ್ಕೆ ಒಂದು ಇದು ಎಲ್ಲ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ಹ್ಞೂ ಈ ಕಡೆ ಎಲ್ಲ ಇದ್ದಾರೆ ಅಪ್ಪ, ಅಲ್ಲಿ ನೇಚರ್ ತೋರಿಸ್ಕೊಟ್ಟೆ. ನಾನೇನು ಹೇಳಕ್ಕೆ ಬರ್ತೀನಿ ಅಂದರೆ, ನಮ್ಗೆ ಕೊಟ್ಟಿರೋ ದೇವ್ರು ಕೊಟ್ಟಿರೋ ಗಿಫ್ಟ್ ಅಲ್ಲ, ಯಾರಿಗೆ ಬೇಜಾರು ಮಾಡ್ಕೋಬೇಡಿ ಕಣ್ರಪ್ಪ, ದೇವ್ರು ಕೊಟ್ಟಿರೋ ಗಿಫ್ಟ್ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್, ಎಷ್ಟು ಚೆನ್ನಾಗಿದೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಇದಾಗಿದೆ. ಆ ಕಡೆ ಹೋಗ್ಬೇಕಂದ್ರೆ ದಾರಿ ಇಲ್ಲ, ನೀರನ್ನ ಪಲ್ಟಿ ಮಾಡಿ ಹೋಗ್ಬೇಕು. ಎಷ್ಟು ಚೆನ್ನಾಗಿರೋ ನೇಚರ್ ನೋಡಿ. ಇದನ್ನ ನಾವೇನು ಮಾಡ್ತೀವಿ, ಇದು ಮಾಡಲ್ಲ, ಉಳಿಸ್ಕೊಳ್ಳಲ್ಲ. ಇದೆಲ್ಲ ಮಶಾಣನೇ. ಇಲ್ಲಿ ನಾವು ಇಷ್ಟು ಗಂಟೆಗೆ ಇಲ್ಲಿ ನೀವು ಹೋಗೋಣ ಬನ್ನಿ, ನಾವು ಇಷ್ಟು ಗಂಟೆಗೆ ಇಲ್ಲಿ ಹೋಗಕ್ಕೆ ಇಲ್ಲಿ ಇದು ಮಾಡ್ತೀವಿ. ನೈಟ್ ಒಂದು ಗಂಟೆ ಎರಡು ಗಂಟೆ ಬೆಳಕಾರ್ಯನ ಫುಲ್ ಜನಗಳು ಬಂದಿರ್ತಾರೆ. ಇಲ್ಲಿದ್ದಾರೆ ಇಲ್ಲಿದ್ದಾರೆ, ಹಾಂ ಇಲ್ಲೆಲ್ಲ ಫುಲ್ ನೋಡ್ತಾ ಇರ್ಬೋದು. ಇದೆಲ್ಲ ಫುಲ್ ಮಶಾಣನೇ ಎಲ್ಲ ಕಡೆ, ಎಲ್ಲ ಅಂದ್ರೆ ಎಲ್ಲ ಕಂಪ್ಲೀಟು. ಇಲ್ಲೆಲ್ಲ ಮುಂಚೆನೇ ಬಲೆ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲ ಬಲೆ ಹಾಕಿ ಎಲ್ಲ ಸೂಪರಾಗಿದೆ, ಪ್ಲೇಸ್ ಚೆನ್ನಾಗಿದೆ. ಪಾಪ ನೋಡಿ ಏನು ಮಾಡೋಣ, ಲೈಫು ನೇಚರು ಸೂಪರಾಗಿದೆ ನೋಡಿ, ಸಿಕ್ಕಾಪಟ್ಟೆ ನೇಚರ್ ಚೆನ್ನಾಗಿದೆ. ಹಾಂ ರೈಟ್, ಮಗ ಮೀನು ಇಷ್ಟಾನೆ. ಅಯ್ಯಪ್ಪ ಮೀನು ಬಿತ್ತು, ಸದ್ಯಕ್ಕೆ ಒಂದು ಮೀನು ಬಿತ್ತು. ಕೊನೆಯದಾಗಿ ನಮ್ಗೆ ಸಿಕ್ಕಿರೋ ಮೀನಪ್ಪ ಇದು ಲಾಸ್ಟು. ತಮ್ನೇಲ್ಗೆ ಹಿಂಗೆ ಹಾಕ್ಬಿಡೋಣ, ಸಖತ್ತಾಗಿ ಇರುತ್ತೆ ಮೀನು. ಜಿಲೇಬಿ ಮಸ್ತಾಗೈತೆ. ಅಂತೂ ಇಂತೂ ನಿಮ್ಗೆ ಒಂದು ಮೀನಾದ್ರೂ ನೋಡೋಕೆ ಸಿಕ್ತಲ್ಲ ಅಂತ ಖುಷಿ ಪಡಬೇಕು, ಏನಕ್ಕಂದ್ರೆ ಸಖತ್ತಾಗೈತೆ ಮೀನು. ಇರಿ, ಒಂದೇ ಮೀನು, ಒಂದೇ ಮೀನು ಸಿಕ್ಕಿರೋದು, ಭಾರಿ ದೊಡ್ಡದ ಏನಲ್ಲ. ಇರಿ, ಏನಕ್ಕೆ ಹಿಂಗೆ ಫೋಟೋ ತಗೊಳ್ತೀನಿ ಅಂದರೆ ತಮ್ನೇಲ್ ಹಾಕ್ಬೇಕಲ್ವಾ, ಅದಕ್ಕೆ ಇದನ್ನ ಇಟ್ಕೊಂಡೆ ಇವಾಗ ತಮ್ನೇಲ್ ನಮಗೆ ರೆಡಿ ಆಗುತ್ತೆ. ಸಿಕ್ಬಿಡ್ತು ಬನ್ನಿ ಒಂದು ಮೀನಾದರೂ ಆಯಿತಾ, ಖುಷಿ ಪಡೋಣ, ಮತ್ತೆ ಸಿಗುವ ಆಯಿತಾ. ಯಾರು ಏನು ಅನ್ಕೋಬೇಡಿ, ಸುಮ್ಮನೆ ಇದೊಂದು ನಾರ್ಮಲ್ ಆಗಿ ನಾವು ಇಲ್ಲಿ ಬರ್ತಾ ಇರ್ತೀವಿ. ಇನ್ನೂ ತುಂಬ ಮೀನುಗಳಿದೆ, ಬಲೆ ಹಾಕಬೇಕು, ಮೀನುಗಳು ಹಿಡಿಬೇಕು. ಎಷ್ಟು ಶಾರ್ಪ್ ಆಗಿದೆ ನೋಡಿ ಈ ಜಿಲೇಬಿದು. ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಣ. ಇದು ಬಂದು ಎಷ್ಟು ಶಾರ್ಪ್ ಆಗಿದೆ ಅಂದರೆ ಈ ಮೀನು ನೋಡ್ತಾ ಇರ್ಬೋದು, ಭಯಂಕರ ಇದೇ. ಮುಳ್ಳು ಮುಳ್ಳು ನೋಡಿ ಎಷ್ಟು ಶಾರ್ಪ್ ಆಗಿದೆ, ಇದ್ರಲ್ಲಿ ಹೊಡೆದ್ರೆ ಮುಗೀತು. ತುಂಬ ಟೇಸ್ಟಾಗಿ ಇರುತ್ತೆ. ಮತ್ತೆ ಸಿಗುವ, ಟಾಟಾ ಬಾಯ್ ಬಾಯ್. ಸಿಗುವ, ಯಾರು ಏನು ಅನ್ಕೋಬೇಡ ಆಯಿತಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಾವು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ದಯವಿಟ್ಟು ಎಲ್ಲರಿಗೂ ವೀಡಿಯೋನ ಶೇರ್ ಮಾಡಿ. ಇಷ್ಟೊತ್ತು ನಾನು ವೀಡಿಯೋ ನೋಡಿದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ತುಂಬ ಸಪೋರ್ಟ್ ಬೇಕಾಗಿದೆ, ಆದಷ್ಟು ಏನೋ ಮಾಡೋಕ್ಕೆ ಹೊರಟಿದ್ದೀನಿ, ನೋಡೋಣ. ಮತ್ತೆ ಸಿಗುವ, ಟಾಟಾ ಬಾಯ್ ಬಾಯ್.